ಇನ್ನು ರಾತ್ರಿ ಕತ್ಲಾದ್ರೆ ಹೀಗೆ ನೆರಳು ಬೆಳಕಿನಾಟ ಆಡ್ತಾ ಇದ್ದದ್ದು ಹಾಗೂ ನಮ್ಮ ಮನೆಯವರನ್ನ ಎದುರಿಸ್ತಾ ಇದ್ದದ್ದು ನಿಮಗೆ ನೆನಪಿದೆಯಾ? ಇನ್ನು ನಿಮ್ಮಲ್ಲಿ ಹೆಚ್ಚಿನವರು ಶಾಲೆಗೆ ಇದೇ ರೀತಿ ಅಳುತ್ತಾ ಹಠ ಮಾಡ್ತಾ ಹೋಗ್ತಾ ಇದ್ದದ್ದು ನೆನಪಿದೆಯಾ? ಹಾಗೂ ಶಾಲೆಯಿಂದ ಬರುವಾಗ ಹೋಗುವಾಗ ಮಳೆ ಬಂದ್ರೆ ರಸ್ತೆಯ ಮೇಲೆ ನಿಂತ ನೀರನ್ನೆಲ್ಲ ಹೀಗೆ ತುಳಿದುಕೊಂಡು ಎರಚ್ಕೊಂಡು ನಲಿಯುತ್ತಾ ಹೋಗ್ತಾ ಇದ್ದದ್ದು ನಿಮಗೆ ನೆನಪಿದೆಯಾ? ಹಾಗೂ ಆಗ ಅನೇಕರ ಮನೆಗಳಲ್ಲಿ ಟಿವಿಗಳು ಇರಲಿಲ್ಲ. ಆಗ ಯಾರ ಮನೆಯಲ್ಲಿ ಟಿವಿ ಇದೆಯೋ ಅವ್ರ ಮನೆಯ ಕಿಟಕಿ ಬಳಿ ಸೇರಿ ಅದನ್ನ ನೋಡೋದಕ್ಕೆ ಮುಗಿ ಬೀಳ್ತಾ ಇದ್ವಿ. ಇದು ಗೊತ್ತಾಗಿ ಅನೇಕ ಸಲ ಅವರು ಹೊರಗಡೆ ಗದರಿ ಓಡಿಸ್ತಾ ಇದ್ದು ಕೂಡ ಉಂಟು. ಇನ್ನು ಈ ಎಂಟಾಣೆಯ ಸಿಹಿ ಚಾಕ್ಲೇಟ್ ನಿಮಗೆ ನೆನಪಿದೆಯಾ? ಇದನ್ನ ಖರೀದಿ ಮಾಡಿ ಆಗ ಎಷ್ಟೋ ಸಲ ಚಪ್ಪರ್ಸ್ಕೊಂಡು ತಿಂತಾ ಇದ್ವಿ. ಹಾಗೂ ಈ ಮೂರು ಗಾಲಿಯ ಸೈಕಲ್ ತರಹದ ಮರದ ವಾಹನ ನಮ್ಮೆಲ್ಲರೂ ಬಳಿ ಇರ್ತಾ ಇತ್ತು. ಇದನ್ನು ನಾವೇ ರೆಡಿ ಮಾಡಿಕೊಂಡು ಚಲಾಯಿಸ್ತಾ ಇದ್ವಿ. ಇದು ಆಗ ಬಡ ಹಾಗೂ ಮಧ್ಯಮ ವರ್ಗದ ಮನೆಯ ಮಕ್ಕಳ ಮಾರುತಿ ಕಾರಾಗಿತ್ತು. ಇವೆಲ್ಲ ನಮ್ಮ ಬಾಲ್ಯದ ಅತಿ ಸುಂದರ ನೆನಪುಗಳು. ಈ ವಸ್ತುವನ್ನೊಮ್ಮೆ ನೋಡಿ, ಇದು ಲೈಟ್ ಸ್ವಿಚ್ ನ ಹಾಗೆ ಟಿಕ್ ಟಿಕ್ ಅಂತ ಸದ್ದನ್ನ ಮಾಡ್ತಿತ್ತು. ಇದನ್ನ ಅಂಗಡಿಯಿಂದ ಕೊಂಡು ಆಟವಾಡ್ತಿದ್ವಿ. ನಮ್ಮ ಶಾಲಾ ಸಮವಸ್ತ್ರದ ಸಾಕ್ಸ್ ಅಥವಾ ಕಾಲು ಚೀಲ ಲೂಸ್ ಆದಾಗ ಹೊಸದನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಅದಕ್ಕೆ ಈ ರೀತಿ ರಬ್ಬರ್ ಕಟ್ಕೊಂಡು ಬಿಗಿ ಮಾಡಿಕೊಂಡು ಶಾಲೆಗೆ ಹೋಗ್ತಿದ್ವಿ. ಅವು ಸಂಪೂರ್ಣ ಹಾಳಾಗೋವರೆಗೂ ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಅವುಗಳನ್ನ ದೀರ್ಘಕಾಲದವರೆಗೂ ಬಳಸ್ತಿದ್ವಿ. ಹಾಗೂ ದೊಡ್ಡವರು ನಮಗೆ ಕೊಡ್ತಿದ್ದಂತಹ ಪಾಕೆಟ್ ಮನಿಯಲ್ಲಿ ಸ್ವಲ್ಪ ಉಳಿಸಿ ಈ ರೀತಿ ಉಳಿತಾಯವನ್ನ ಮಾಡ್ತಿದ್ವಿ. ಯಾವುದೋ ಒಂದು ದಿನ ಅದನ್ನ ಒಡೆದಾಗ ಅದರಲ್ಲಿರುವಂತಹ ಹತ್ತು ಪೈಸೆ, ಇಪ್ಪತ್ತು ಪೈಸೆ, ನಾಲ್ಕಾಣೆ, ಎಂಟಾಣೆ ಹಾಗೂ ಒಂದು ರೂಪಾಯಿಯ ನಾಣ್ಯಗಳು ಈ ರೀತಿ ಸುರಿತಾ ಇದ್ವು. ಅದನ್ನೆಲ್ಲ ಸಂಗ್ರಹ ಮಾಡಿ ನಮಗೆ ಬೇಕಾದನ್ನ ಖರೀದಿ ಮಾಡ್ತಿದ್ವಿ. ಇನ್ನು ದೀಪಾವಳಿ ಬಂದಾಗ ಇಂಥ ಆಟಿಕೆಗಳು ನಮ್ಮೆಲ್ಲರ ಮನೆಯಲ್ಲೂ ಕೂಡ ಹಾಜರಾಗ್ತಿದ್ವು. ನಮ್ಗೆ ಆಗ ಒಂದು ಪಟಾಕಿ ಪಿಸ್ತೂಲ್ ಹಾಗೂ ಅದಕ್ಕೆ ಒಂದಷ್ಟು ಗೋಲಿಗಳಷ್ಟೇ ಸಾಕಾಗ್ತಿದ್ವು. ದಿನವಿಡೀ ಅದಕ್ಕೆ ಗೋಲಿ ತುಂಬ್ತಾ ಅದನ್ನ ಸದ್ ಮಾಡ್ತಾ ಆಟವಾಡ್ತಿದ್ವಿ. ಈ.